Neethi Mediaಗೆ ಸ್ವಾಗತ ಹೇಳ್ತಾ ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ಎಸ್ ಲೆಟರ್ ಇರುವಂಥ ವ್ಯಕ್ತಿಗಳಿಗೆ ಯಾಕೆ ನೋವುಗಳು ದುಃಖಗಳು ಒಂದು ವರ್ಷಗಳಿಂದ ಬೆನ್ನು ಬಿಡದೆ ಕಾಡುತ್ತಿದೆ ಅನ್ನೋದನ್ನು ಈ ಸಂಚಿಕೆಯಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಉದಾಹರಣೆಗೆ ಖ್ಯಾತ ನಟ ಶಿವರಾಜ್ ಕುಮಾರ್ ಅವರು ಕ್ಯಾನ್ಸರ್ಗೆ ತುತ್ತಾಗ್ತಾರೆ. ಹಾಗೆ ಕಿಚ್ಚ ಸುದೀಪ್ ಅವರು ತನ್ನ ತಾಯಿಯನ್ನು ಕಳ್ಕೊಳ್ತಾರೆ. ಹಾಗೆ ಬಾಲಿವುಡ್ಡಲ್ಲಿ ಸೈಫ್ ಅಲಿ ಖಾನ್ ಅವ್ರ ಮೇಲೆ ಅಟ್ಯಾಕ್ ಆಗುತ್ತೆ. ಸ್ನೇಹಿತರೆ, ಹೀಗೆ ರಾಜಕೀಯ ರಂಗದಲ್ಲಿ ನೋಡೋದಾದರೆ ಸಿದ್ದರಾಮಯ್ಯನವ್ರ ಮೇಲೆ ಲಿಟಿಗೇಷನ್ ಆಗುತ್ತೆ, ಕೋರ್ಟು ಕಚೇರಿ ಹೇಳುವಂಥ ಪ್ರಸಂಗಗಳು ಬರ್ತವೆ, ಅನಾರೋಗ್ಯಕ್ಕೆ ತುತ್ತಾಗಿದ್ದಾರೆ ಸಿದ್ದರಾಮಯ್ಯ ಅವರು. ಜೊತೆಗೆ DK Shivakumar ಅವರು ಕೂಡ ಅಧಿಕಾರವನ್ನು ಕಳೆದುಕೊಳ್ಳುವಂಥ ಭೀತಿಯಲ್ಲಿದ್ದಾರೆ. ಈಗ ಒಟ್ಟಾರೆಯಾಗಿ ನೋಡಿದರೆ ಎಸ್ ಲೆಟರ್ ಅವ್ರಿಗೆ ಯಾಕೆ ಈ ಸಮಸ್ಯೆಗಳು ಬರ್ತಿದೆ? ಇನ್ನು ಜನಸಾಮಾನ್ಯರಿಗೆ ನೋಡೋದಾದರೆ ಎಸ್ ಅಂದರೆ ನಾವು ಕುಂಭರಾಶಿ ಅಂತ ಹೇಳ್ತೀವಿ. ಶಂಕರ, ಸುನೀಲ, ಶಿವ, ಸುನಿ, ಹೀಗೆ ಎಸ್ ಲೆಟರ್ ಮೇಲೆ ಯಾಕೆ ಈ ಸಮಸ್ಯೆಗಳು ಕಾಡ್ತಿರೋದಕ್ಕೆ ಒಂದು ಉದಾಹರಣೆ ಕೊಡ್ತೀನಿ ಸ್ನೇಹಿತರೆ. ಅಂದರೆ ಕಿದ್ವಾಯಿ ಆಸ್ಪತ್ರೆಯಲ್ಲಿ, ಅಂದರೆ ಕ್ಯಾನ್ಸರ್ಗೆ ಪ್ರಸಿದ್ಧವಾದ ಕಿದ್ವಾಯಿ ಆಸ್ಪತ್ರೆಯಲ್ಲಿ ಅತಿ ಹೆಚ್ಚಾಗಿ ಎಸ್ ಅಕ್ಷರದವರೇ ಈ ವರ್ಷ ದಾಖಲಾಗಿದ್ದಾರೆ ಚಿಕಿತ್ಸೆಗಾಗಿ. ಸ್ನೇಹಿತರೆ, ಈ ಎಲ್ಲದಕ್ಕೂ ಕಾರಣ ಯಾವ ಗ್ರಹ ಅನ್ನೋದನ್ನು ನೋಡಿದರೆ ಜ್ಯೋತಿಷಾಸ್ತ್ರದಲ್ಲಿ ನಾವು ಗುರುಗ್ರಹ ಅಂತೀವಿ. ಕುಂಭರಾಶಿಯವ್ರನ್ನ ಅದು ಕುಂಭರಾಶಿಯಲ್ಲಿ ಹಿಂದೆ ನೋಡೋದಾದರೆ ಸ್ನೇಹಿತರೆ, ಎಸ್ ಅಕ್ಷರದವರನ್ನು ಕುಂಭರಾಶಿ ಅಂತ ಹೇಳ್ತೀವಿ. ಈ ಕುಂಭರಾಶಿಯಿಂದ ನಾಲ್ಕನೇ ಮನೆಯಲ್ಲಿ ಗುರುಸ್ಥಿತನಾಗಿದ್ದಾನೆ. ಅಂದರೆ ಶತ್ರುರಾಶಿ ವೃಷಭ ರಾಶಿಯಲ್ಲಿ ಸ್ಥಿತನಾಗಿದ್ದಾನೆ. ತನ್ನ ಗುರು ಬಲವನ್ನು ಗುರುತ್ವವನ್ನು ಕಳ್ಕೊಂಡಿದ್ದಾನೆ, ಮಧ್ಯೆ ವಕ್ರಗತಿಯಾಗಿದ್ದಾನೆ. ಕುಂಭರಾಶಿಯವ್ರಿಗೆ ನಾಲ್ಕನೇ ಮನೆ ಗುರು ವಕ್ರವಾಗಿರೋದ್ರಿಂದಾಗಿ ತುಂಬ ಸಮಸ್ಯೆಗಳು ಕಾಡ್ತು. ಆ ನಂತರ ಪಂಚಮಕ್ಕೆ ವ್ಯಾಧಿಪತಿಗಳಿರುವಂಥ ಗುರುಗ್ರಹ ಅತ್ಯಂತ ಕಠಿಣ ಅಥವಾ ಉತ್ಕೃಷ್ಟವಾಗಿ ಆರೋಗ್ಯವನ್ನು ಹಾಳು ಮಾಡ್ತಾನೆ, ಜೊತೆಗೆ ನೆಮ್ಮದಿಯನ್ನು ಹಾಳು ಮಾಡ್ತಾನೆ, ಆರ್ಥಿಕವಾಗಿ, ವ್ಯಾಪಾರೀಕರಣವಾಗಿ, ಉದ್ಯೋಗದಲ್ಲಿ ಕೂಡ ನಷ್ಟವನ್ನು ಮಾಡ್ತಾನೆ. ಹೀಗೆ ಗುರು ಕುಂಭರಾಶಿಯವರಿಗೆ ಒಂದು ವರ್ಷದಿಂದ ಬೆನ್ನು ಬಿಡದೆ ನಷ್ಟವನ್ನು ಮಾಡ್ತಿದ್ದಾನೆ ಸ್ನೇಹಿತರೆ. ಹಾಗಾದರೆ ಕುಂಭರಾಶಿಯವ್ರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೇದಿದೆಯಾ ಅನ್ನೋದನ್ನು ನೋಡೋದಾದ್ರೆ ಸ್ನೇಹಿತರೆ, ಕಡಖಂಡಿತವಾಗಿದೆ. ಮೇ 18 ನಂತರ ಗುರು ಗೋಚಾರದಲ್ಲಿ ತನ್ನ ಪಥವನ್ನು ಬದಲಾಯಿಸ್ತಾನೆ. ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ತನ್ನ ಪಥವನ್ನು ಬದಲಾಯಿಸಿ ಕುಂಭರಾಶಿಯವರಿಗೆ ಪಂಚಭಾವಕ್ಕೆ ಗುರು ಬರ್ತಾನೆ. ಆವಾಗ ಗುರುಬಲ ಬರುತ್ತೆ. ಈ ಗುರುಬಲದಿಂದಾಗಿ ಎಸ್ ಅಕ್ಷರದವ್ರಿಗೆ, ಕುಂಭರಾಶಿಯವ್ರಿಗೆ ಮತ್ತೆ ಆರ್ಥಿಕವಾಗಿ, ಉದ್ಯೋಗದಲ್ಲಿ, ವ್ಯಾಪಾರದಲ್ಲಿ, ಸಂತಾನದಲ್ಲಿ, ರಾಜಕೀಯವಾಗಿ ಪ್ರತಿ ಹಂತಲ್ಲೂ ಕೂಡ ಸಮೃದ್ಧಿಯಾಗಿ ಜಯ ಸಿಗುತ್ತೆ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಎಸ್ ಅಕ್ಷರದವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಸರಳ ಪರಿಹಾರದೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಾನು ನಿಮ್ಮ ತ್ರಿವಿಕ್ರಮ್ ಗುರುಜಿ. ಅಲ್ಲಿವರೆಗೂ Neethi Mediaನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಸದಾ ನಿಮ್ಮ ಬೆಂಬಲ ನಮ್ಮ ಜೊತೆ ಇರಲಿ. ನಮಸ್ಕಾರ ಸ್ನೇಹಿತರೆ.